ಅಕ್ಕ, ಅಕ್ಕ, ಅಕ್ಕ,
ಬಾಗಿರ್ಜಾ,
ಏನು ಮಾಡ್ತಿದೀಯ ಅಕ್ಕ?
ನಾಷ್ಟ ಮಾಡ್ತಿದ್ದೀನಿ ಮಕ್ಕಳಿಗೆ.
ನಿನ್ನ ಸೊಸೆಗಿನ್ನೂ ಬೆಳಕಾಗಿಲ್ಲ ಅನ್ಸುತ್ತೆ, ನೀನೇ ಎಲ್ಲ ಮಾಡ್ತಿದ್ಯಾ?
ಭಾನುವಾರ ಮಲಗಲಿ ಬಿಡೆ ಮಕ್ಕಳು.
ಏನು ಭಾನುವಾರ ಅಕ್ಕ, ನಿಂಗೇನಾದ್ರು ತಲೇಲಿ ಬುದ್ಧಿ ಆಯ್ತಾ ಇಲ್ವಾ? ಸೊಸೆ ನಿಂಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು ಗೊತ್ತಾ? ನೀನು ಎದ್ದೇಳಕ್ಕೆ ಮುಂಚೆ ಅವಳೇ ಎದ್ದೆಲ್ಲ ಮಾಡಿರಬೇಕು. ನೀನು ನೋಡಿದ್ರೆ ಅವಳಿಗಿಂತ ಮುಂಚೆ ಎದ್ದೆಲ್ಲ ಮಾಡ್ತಿದ್ಯಾ?
ಸೊಸೆನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಂದ್ರೆ ಏನೇ?
ಏನೇ ಅಂದರೆ ಅತ್ತೆ ಅಂದರೆ ಭಯ ಇರಬೇಕು ಸೊಸೆಗೆ. ನಿನ್ನ ಸೊಸೆಗೆ ಏನೂ ಇಲ್ಲಪ್ಪ, ಹಾಳು ಮಾಡಿಟ್ಟಿದ್ಯಾ ಥರ. ಅತ್ತೆ ಏನಾದರೂ ಸಿಕ್ಬಿಟ್ರೆ ಸೊಸೆದಿರ್ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ.
ಅವಳೇ ಎದ್ದೆಲ್ಲ ಮಾಡ್ಬೇಕನ್ನಕ್ಕೆ ನಾನು ಕೆಲ್ಸದೊಳ್ಳ ತಂದಿಲ್ಲ, ಸೊಸೆನ ತಂದಿರೋದು. ನನ್ನ ಸೊಸೆ ವಾರ ಪೂರ್ತಿ ಅವಳೇ ಎದ್ದು ಮಾಡ್ತಾಳೆ. ಇವತ್ತೇನೋ ಭಾನುವಾರ ಅಂತ ಒಂದು ಸ್ವಲ್ಪ ಹೊತ್ತು ಮಲಗಿದ್ದಾಳೆ. ನಾನು ಅವಳ ಜೊತೆ ಅವಳೇ ಮಾಡಲಿ ಅಂತ ಪೈಪೋಟಿಗೆ ನಿಲ್ಲಲ್ಲ. ನನ್ನ ಕೈಲಾಗೋದು ನಾನು ಮಾಡ್ತೀನಿ. ನನ್ನ ಮಗಳು ಸೊಸೆ ಇಬ್ಬರೂ ಒಂದೇ. ಯಾವತ್ತೇ ಮಗಳನ್ನೂ ಸೊಸೆನೂ ಒಂದೇ ಥರ ನೋಡ್ಕೋತಾಳೋ ಅವಳ ಸಂಸಾರದಲ್ಲಿ ಯಾವತ್ತೂ ಬಿರುಕು ಬೀಳಲ್ಲ. ಸದ್ಯಕ್ಕೆ ನನ್ನ ಸೊಸೆ ತಾಯಿ ಮಗನ್ನ ಬೇರೆ ಮಾಡಿದ್ರ ಒಳ್ಳೆ ರೀತಿ ಸಂಸಾರ ನಡ್ಸ್ಕೊಂಡು ಹೋಗ್ತಿದ್ದಾಳೆ. ಅಷ್ಟು ಸಾಕು ನನಗೆ. ಅವ್ರ ಮನೇಲಿ ಏನಾಯಿತು, ಇವ್ರ ಮನೇಲಿ ಏನಾಯಿತು ಅಂತ ಹಿಂಗೆ ತಿರ್ತೀರಾ? ಹೋಗಿ ನಿನ್ನ ಮನೆ ಕೆಲಸ ಏನಿದೆ ನೋಡ್ಕೊ ಹೋಗು.
ಏನೋ ಬುದ್ಧಿ ಹೇಳಕ್ಕೆ ಬನ್ನಪ್ಪ.
ಏನೋ ನನ್ನ ಕೈಯಲ್ಲಿ ಆಗೋದು ಮಾಡ್ತೀನಿ. ಇವತ್ತು ಗಟ್ಟಿಗಿದ್ದೀನಿ, ನಾಳೆ ನನ್ನ ಕೈ ನಿಂತರೆ ಅವಳೇ ತಾನೇ ನನ್ನ ಮನೇನೂ ನೋಡಬೇಕು. ನೋಡ್ಕೋತಾಳೆ ಹೋಗೆ.